ಮರ್ತ್ಯ ಲೋಕಕ್ಕೆ ಬಂದ ನಡಹಟ್ಟಿ ನಾಗರಾಯನ ಮನೆಗೆ ಹೆಣ್ಣೆ ಯಾಕೆ ಕೇಳಕ್ ಹೋದ?
ಬಂದ.
ಆ ನಡಹಟ್ಟಿ ನಾಗರಾಯನ ಬೆಡಗ ಕೋಟೆನವ್ರ ಏನದು?
ಹೇ ಹೇ
ಆ
ಅಲ್ಲೇ ಕೇಳಕ್ ಹೋದ್ರಿ ಅವ.
ಅಮೋಕ್ಷದ್ರ ಬೆಡಗ ಕೋಟೆನವ್ರು ಅಂತ ಹೇಳ್ದ.
ಆದ.
ಮತ್ತ ನಡಹಟ್ಟಿ ನಾಗರಾಯನ ಮನೆಗೆ ಯಾಕೆ ಕೇಳಕ್ ಹೋದ?
ಯಾಕೆ ಕೇಳಕ್ ಹೋದ್ರಿ?
ನಿಮ್ದು ಎಲ್ಲರದು ಬೆಡಗ ಒಂದೇ ಅದ.
ಹೌದಾ?
ಒಪ್ಕೋತೀನಿ ನಾನು, ಇಲ್ಲ ಅನ್ನೋದಿಲ್ಲ.
ಹಾ
ಹಾ ಕರೆ ಬೆಡಗ ಒಂದೇ ಅದ.
ಆದ.
ಕರೆ ಕೈಲಾಸದೊಳಗ ನಿಮಗ ಒಡೆಯರತ್ತೆ ನಾಮ ಹೆಂಗ್ ಬತ್ತು?
ಹೆಂಗ ಬತ್ತು?
ಪಾಂಡವ್ರ ಮನೆಗೆ ಹೋದ, ವಾರದ ಒಡೆಯ ಅಂತೇಳಂದ್ರು, ಅಲ್ಲಿದಿಂದ ಒಡೆಯರ ಅಂತೇಳಿ ಬತ್ತು.
ಬತ್ತು.
ಇದು ಹೇಳ್ಬೇಡ ನನಗ.
ಹ್ಞೂ
ಇದಕ್ಕಿದ್ದಂಗ ಮಾತಾಡ್ರಿ.
ಹೌದು.
ಕೈಲಾಸದೊಳಗೆ ಒಡೆಯ ಅಂತ ಬಂದಿರ್ಬೇಕದು, ಪಾಂಡವ್ರ ಮನೆಗೆ ಹೋಗಿ ಒಡೆಯ ಅಂತೇಳಿ ಬಂದಿರಬಾರ್ದು ಅದು.
ಹಾ ಬಂದಿರಬಾರದು.
ನಡಹಟ್ಟಿ ನಾಗರಾಯನ ಮನೆಗೆ ಅಮಾವಾಸ್ಯದ ಹೆಣ್ಣು ಕೇಳಕ್ ಹೋಗ್ಯಾನಂತೇಳಿ ಎಲ್ಲಾರು ಶ್ರುತಿ ಸಾರ್ತದ, ಎಲ್ಲಾರು ಹೇಳ್ಯಾರ. ನಿಮ್ಮ ಮಟ್ಟ ಮನೆಯವ್ರು ಹೇಳ್ಯಾರ, ನಮ್ಮ ಮಟ್ಟ ಮನೆಯವ್ರನ್ನ ಹೇಳ್ಯಾರ ಹೇಳ್ಯಾರ ಕರೆ.
ಹೇಳ್ಯಾರು ಹಾ.
ಮತ್ ನಡಹಟ್ಟಿ ನಾಗರಾಯನ ಬೆಡಗೇನು ಆ ಕೋಟೆನವರು
ಹಾ ಏನ
ಯಾ ಬೆಡಗಿತ್ತು?
ಬೇಕಲ್ಲ.
ಇನ್ನ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರ್ರಿ?
ಇಲ್ಲಿ ಆ ತಂದೆ ಮತ್ತು ಒಬ್ಬನೇ ತಂದೆ ಅದಾನ, ಬೆಡಗೆ ಯಾಕೆ ಬದಲಾದು?
ಅದು ಅಂತ ಕೇಳ್ಯಾರು.
ಹಾಲು ಮತ್ತದೊಳಗೆ ಹೆಂಗಪ್ಪ ಅಂತ ಕೇಳಿದ್ರೆ ಹಿಂಗ ಆಗ್ಯಾವತ್ತಿ ಕೇಳ್ಯಾರ ಅವರು.
ಹಾ
ಕೇಳ್ಯಾರನ್ನ ಅವ್ರ ಮಟ್ಟ ಮನೆಗೆ ಒಂದು ಕೇಳ್ತೀನಿ ನಾನು.
ಏನ್ರಿ?
ಮುಂದ ಹೌದು ಸಿದ್ಧ ಬಿಳಿಯಾನ್ ಸಿದ್ಧ ಮಾಧುಲಿಂಗ ಪ್ರಸಾದ ಗಂಟ ಒಯ್ಯುವಂತ ಸಮಯದೊಳಗ ಹೊಳಿ ದಾಟಿ ಹೋಗಿದ್ದ.
ಹಾ ಏನಾಗೈತ್ರಿ? ಹೌದ್, ದಾಟಿ ಹೋಗಿದ.
ಹೊಳಿ ದಾಟಿ ಹೋದ ಕೂಡಲೇ ಈಚೆ ಕಡೆ ನಿಂತ ಅವನಿಗೆ ಬೈತಾರ, ನಮ್ಮ ತಂದೆ ಕೊಟ್ಟಿರ್ತಕ್ಕಂಥ ಪ್ರಸಾದ ಗಂಟು ನಿನ್ನ ತುಡುಗು ಮಾಡ್ಕೊಂಡು ಹೊಂಟಿದಿ.
ಏನಂತ ಹೇಳಿ? ಹ್ಞೂ ಹೊಂಟಿದಿ.
ಏ ಹಂಗ ಅನ್ನೋದು ಬೇಡ,
ಬ್ಯಾಡ.
ತಗೊಂಡು ಹೊಂಟಿದಿ ಅಂದ ಕೂಡಲೇ ಅವಾಗ ಮಾಧುಲಿಂಗತ್ತಾನ, ತಂದೆ ಕೊಟ್ರ ನನ್ನ ಕಡೆ ಬರ್ಲಿ ನಾನು ತುಡುಗು ಮಾಡ್ಕೊಂಡು ಬಂದಿದ್ದೆ ಅಂದ್ರೆ ನಿಮ್ ಕಡೆಗೆ ಹೋಲಿ ಅಂತೇಳಿ ಅಲ್ಲಿ ಕಂಬಳಿ ಹಾಸಿ ಪ್ರಸಾದ ಗಂಟಿಟ್ರು.
ಏನಂದ? ಬರ್ಲಿ ಬರ್ಲಿ, ಹೌದು. ಹ್ಞೂ ಇಟ್ರು.
ಅದು ಮಾಧುಲಿಂಗನ ಕಡೆಗೆ ಹೋಯ್ತು.
ಹೌದು.
ಮಾಧುಲಿಂಗನ ಕಡೆಗೆ ಹೋದ ಕೂಡಲೇ ಇವರು ಶ್ರಾಪ ಕೊಡ್ತಾರ,
ಏನಂತ ಹೇಳಿ?
ಹೊಳಿ ದಾಟಿ ಬಂದೆ ಅಂದ್ರೆ ನಿಂದು ರೂಪ ಹೋಗಿ ಬೇರು ಪಾಲಿತ ಶ್ರಾಪ ಕೊಟ್ರು.
ಹೌದಾ?
ಮತ್ತು ಶ್ರಾಪ ಕೊಟ್ಟಾರ ಇವರು.
ಕೊಟ್ಟಾರು.
ಮತ್ತು ಶ್ರಾಪ ಕೊಟ್ಟಾರ.
ಹಾ
ಮಾಧುಲಿಂಗ ಮುತ್ಯನ ಜಾತ್ರೆಗೆ ಬರ್ತಾನೋ ಏನೋ ಬರಲ್ಲೋ?
ಬರ್ತಾನ ಏನು ಬರಲ್ರಿ ಸರ್?
ಬೇಕಲ್ಲ,
ಹಾ
ಬರ್ತಾನ.
ಬರ್ತಾನ.
ತಂದೆ ಜಾತ್ರೆಗೆ ಮಾಧುಲಿಂಗ ಬರ್ತಾನ.
ಹೌದು.
ಬರ್ತಾನ ಅಂದ್ರೆ ಹೌದು ಯಾವ ರೂಪ ಆಗ್ಯದ?
ಹೌದಾ? ಇಲ್ಲ ಅದ ಕೊಟ್ಟಾರ.
ಅಣ್ಣತಮ್ಮರು ಶ್ರಾಪ ಕೊಟ್ಟಾರ. ಶ್ರಾಪ ಕೊಟ್ಟಾರ ಅಂದ್ರೆ ನೀವು ಹೊಳಿ ಹಚ್ಚಿಕೆ ಇರಬೇಕಾಗಿತ್ತು, ತಂದೆ ಬೆಟ್ಟಿಗೆ ಬರಬಾರ್ದಾಗಿತ್ತು.
ಹಾ ಹೌದು
ಮತ್ತ ತಂದೆ ಬೆಟ್ಟಿಗೆ ಮಾಧುಲಿಂಗ ಬರ್ತಾನಂದ್ರ ಇವನಿಗೆ ಯಾವ ರೂಪ ಆಗ್ಯದ? ಬೇರೂಪ ಯಾವ್ದು ರೂಪ ಆಗ್ಯದ ಇವನಿಗೆ?
ಹೌದು.
ನಿಮ್ಮೆ
ಮತ್ ನೀನ್ ನಂಗೆ ಶ್ರಾಪ ಕೊಟ್ರ ಅಂತೇಳಿ ಜಕ್ರಾಯಿ ಶ್ರಾಪ ಕೊಟ್ಟಾರ ಅಂತ ಹೇಳಿದ್ ಯಾರು?
ಯಾರು
ತುಕಾಪ್ರಾಯ ಶ್ರಾಪ ಕೊಟ್ಟನ ಅಂತ ಹೇಳಿದಿ, ಎಲ್ಲಾರು ಹೇಳ್ಯಾರ, ನಾನು ಒಪ್ಕೋತೀನಿಲ್ಲ ಅನ್ನೋದಿಲ್ಲ.
ಹೇಳಲ್ರಿ? ಹಾ ಹೌದು.
ಖರೆ ಮತ್ತ ಶ್ರಾಪ ಕೊಟ್ರ ಇವ ಮಾಳಿಂಗ್ರನ ಸಂಗಟ ಕೂಡಿ ಹೆಂಗ ಇವ ಆ ತಂದಿ ಸೇಡ ತೀರ್ಸದ?
ಹ್ಮ್ ಹೌದು.
ಅವಾಗ ಜಕ್ರಾಯಿಗೆ ಯಾರು ಕರೆದ್ರಪ್ಪ ಅಂತ ಕೇಳಿದ್ರ ತುಕಾಪ್ರಾಯ ಕರೆದ.
ಕರೆದ್ರು.
ಯಪ್ಪಾ ಏಳ್ನೂರು ಮಂದಿ ನನಗೆ ಕಾಡ್ಯಾರ, ಕಾಡ್ದವ್ರು ಸೇಡು ನೀ ತೀರಿಸ್ತೇನೋ ಅಂದ ಕೂಡಲೇ ಅವಾಗ ಇವನಿಗೆ ಧೈರ್ಯ ಸಾಲಿಲ್ಲ.
ಹಾ ಹೌದು. ಸಾರಲಿಲ್ಲ.
ಧೈರ್ಯ ಸಾಲರ್ ಬಟ್ಟಕ ಯಪ್ಪ ವೀರ ಶೂರರಿದ್ದೀರಿ ನೀವು,
ಹಾ ಯಪ್ಪ. ಹೌದು ಹೌದು.
ನಿಮ್ಮಿಂದ ಆಗಿಲ್ಲ ನನ್ನಿಂದ ಹ್ಯಾಂಗ ಆಗ್ತದ ಸಾಧ್ಯ ಅಂತೇಳಿ ಧೈರ್ಯ ಸಾಲರ ಬಿಟ್ಟಕ್ ಜಕ್ರಾಯಿ ಹೇಳ್ಯಾನ.
ಹೇಳನಲ್ರಿ.
ಹೇಳ್ದ ಕೂಡಲೇ ತಂದೆ ಶ್ರಾಪ ಕೊಟ್ಟಾನ.
ಹೌದು.
ಅವಾಗ ಮಾಳಿಂಗರಾಯನು ನನ್ನ ಕೈಲಿ ಆಗಲ್ಲ ಅಂದ್ರ ಇದು ಕುಲಕ್ ಬಟ್ಟ ಬರ್ತದ, ಕುಲಕ್ ಕುಂದ್ ಹತ್ತದ, ಜಾಡಿಗೆ ಬಟ್ಟ ಬರ್ತದ, ನಾನು ಆಗ್ತದ ಹೇಳ್ಬೇಕಂತೇಳಿ ಧೈರ್ಯ ಗಟ್ಟಿ ಮಾಡಿ ಮಾಳಿಂಗರಾಯ ಹೇಳ್ದ.
ಆಗಲ್ಲ ಅಂದ್ರ ಹೌದು ಬರ್ತದ. ಹೇಳ್ದ.
ಯಪ್ಪ ನಾಲ್ಕು ವರ್ಷ ಮುಗಿದು ಇಪ್ಪತ್ನಾಲ್ಕು ವರ್ಷ
ಹೌದು.
ತುಂಬದ್ರಾಗ ನಿನಗೆ ಯಾರು ಕಾಡ್ಯಾರ ನೋಡು, ಅವ್ರು ರುಂಡ ಕಡದ್ ರುದ್ರಗಟ್ಟಿ ಕಟ್ತೀನಿ, ಚೆಂಡು ಕಡದ್ ಚಕ್ರಗಟ್ಟಿ ಕಟ್ತೀನಿ ಅಂತ ಹೇಳಿ ಮಾಳಿಂಗರಾಯ ವಚನ ಕೊಟ್ಟಾನ.
ತುಂಬದ್ರಾಗ ಹಾ ಹಾ
ವಚನ ಕೊಟ್ಟ ಕೂಡಲೇನೆ ಜಕ್ರಾಯ ಏನ್ ಮಾಡೋದಂತ ಕೇಳಿದ್ರ, ತಮ್ಮ ಸಣ್ಣವದಾನ, ಇವನ ಬೆನ್ನಿಗೆ ನಾನು ಇರ್ಬೇಕಂತೇಳಿ ಅವನು ಮಾಳಿಂಗರಾಯನ ಬೆನ್ನಿಗೆದ್ದು ಏನು ತಂದೆ ಏನು ಕೊಟ್ಟಿರ್ತಕ್ಕಂಥ ಮಾತು ಇಬ್ರು ಕಲ್ತೆ ಪಾಲ್ಸ್ಯಾರ, ಮುಡ್ಸ್ಯಾರ.
ಏನ್ ಮಾಡದ್ರಿ? ಹಾ ಹೌದು. ಹಾ ಮುಟ್ಟಿಸಿ
ಮುಟ್ಟಿಸಿ ಅವಾಗ ಮಾಳಿಂಗರಾಯ ಹೇಳ್ತಾನ ಜಕ್ರಾಯ, ತಮ್ಮ ತಂದೆ ನನಗೆ ಶ್ರಾಪ ಕೊಟ್ಟಾನ, ಶ್ರಾಪ ಕೊಟ್ಟಿದ್ ನಾನು ಪಾಲಿಸ್ಬೇಕಾಗ್ತದ, ನೀ ಸಣ್ಣವದೇ ಅಂತೇಳಿ ನಿನ್ನ ಬೆನ್ನಿಗಿದ್ದಿ ನಾನು, ಇನ್ ಮ್ಯಾಗ ನಾನು ನಾ ತಂದೆ ಮಾತು ಪಾಲಿಸ್ನೆ ಅಂತೇಳಿ ಹೊಳಿ ಹಚ್ಚಕ್ ಹೋಗಿ ಜಕ್ರಾಯ ವಾಸ ಮಾಡ್ಯಾನ.
ಏನತ್ರಿ ತಮ್ಮ? ಹೌದು. ಅಕ್ಕದ. ಹಾ ಹಾ ಹೌದು.
ಇಲ್ಲಿ ತಂದೆ ಮಾತನ್ನು ಪಾಲಿಸ್ಯಾನ, ಅಲ್ಲಿ ತಮ್ಮಗನು ಸಾತಾಗ್ಯಾನ.
ಆಗ್ಯಾನ.
ತಮ್ಮನ್ನ ಬೆನ್ನಿಗೆ ಯಾರಿದ್ರು ಅಂತ ಕೇಳಿದ್ರ ಅಣ್ಣ ಜಕ್ರಾಯ ಇದ್ದ.
ಎದ್ದ ಟೀಕದ.
ನೀನು ಕೇಳಿರ್ತಕ್ಕಂಥ ಪ್ರಶ್ನೆ ಹಿಂಗದ, ಶ್ರಾಪ ಕೊಟ್ಟಾನ ಅಂತೇಳಿ ಅಣ್ಣ ಹೋಗ್ಯಾನ, ಮತ್ತೆ ತಮ್ಮನ ಕೂಡ ಯಾರು ಇದ್ದಿದಿರುತ್ತೆ, ಯಾರ ಅದರ ಅಂತ ಕೇಳಿದಿ.
ಹೆಂಗ್ರಿ? ಹಾ ಹಾ
ಅದಕ್ಕೆ ತಮ್ಮನ ಬೆನ್ನಿಗೆ ಯಾರು ಅದರ ಅಂತ ಕೇಳಿದ್ರೆ ಅಣ್ಣ ಜಕ್ರ ಆಗಿದ್ದ. ಅಣ್ಣ ಜಕ್ರ ಇದ್ದು ತಮ್ಮನ ಕೂಡ ಸಾತಾಗಿ ಆ ಚೆಂಡು ಕಡದ ಚಕ್ರಗಟ್ಟಿ ಕಟ್ಟ್ಯಾರ, ರುಂಡು ಕಡದ ರುದ್ರಗಟ್ಟಿ ಕಟ್ಟ್ಯಾರ.
ಆಗಿ
ಮುಂದೆ ತಂದೆ ಮಾ ಕೊಟ್ಟಿರ್ತಕ್ಕಂಥ ತಂದೆ ಏನು ಶ್ರಾಪ ಕೊಟ್ಟಿದ್ದಲ್ಲ ಅದು ಮಾತು ಪಾಲಿಸಬೇಕಾಗಿತ್ತು.
ಕಟ್ಟಾರು. ಹಾ
ಅದ್ರ ಸಲುವಾಗಿ ಜಕ್ರಯ್ಯ ಹಾ ಹೊಳಿ ಹಚ್ಚಕ್ ಹೋಗಿ ವಾಸ ಮಾಡ್ಯಾನ. ನೀ ಕೇಳಿರ್ತಕ್ಕಂಥ ಪ್ರಶ್ನೆ ಕನ್ಸರ್ ಇಷ್ಟೇ ಅದ, ಇದು ಜಾಸ್ತಿ ಏನಿಲ್ಲ, ಅದಕ್ಕಿರ್ಲಿ.
ಹಿಂಗದ. ಇಲ್ಲ. ಹಾ
ಕುರಿಗಳು ಕಾಯುತ್ತ ಬದುಕುವ ದಾರಿ ಸರಿಯಾಗಿ ಕಲಶನ ಪಾಠ.
ಗುರುವ ಹೇಳಿದನ ಉಂಡಾಡು ಪದ್ಮನ ಹಿಡ್ಕೊಂಡು ನಡೆದನ ಹೋದ. ಏ ರಾಕ್ಷ ಮಗಳಿಗೆ ಚುಮಲ ದೇವಿಗೆ, ರಾಕ್ಷ ಮಗಳಿಗೆ ಚುಮಲ ದೇವಿಗೆ ಪರಮನ ಹೋಗಿ ಭೇಟಿ ಕೊಟ್ಟ. ಏ ದೇವ ಪುರುಷ ಎಂದು ತಿಳಿದು ಚುಮಲ ದೇವಿ ಪದ್ಮನ ಮೇಲೆ ಮನಸ್ಸಿಟ್ಟ. ದೇವ ಪುರುಷ ಎಂದು ತಿಳಿದು ಚುಮಲ ದೇವಿ ಪದ್ಮನ ಮೇಲೆ ಮನಸ್ಸಿಟ್ಟ.
ಶಾಂತ ಬಲ ಜಲದ ಮುಖ ಕೇಳದರ ದುರಾಗಲ ನಿಮ್ಮ ಕಷ್ಟ. ಶಾಂತ ಬಲ ಜಲದ ಕೊಂತ ಕೇಳದರ ದುರಾಗಲ ನಿಮ್ಮ ಕಷ್ಟ.
ಚುಮಲ ದೇವಿಯಾಗ ಪದ್ಮಗ ಹೇಳ್ತಾಳ, ನನ್ನ ತಂದೆ ಬಾಳ ಕೆಟ್ಟ. ಮಾನವರನಾಥ ಬಿತ್ತರೆ ಸಾಕು ಓಡಿ ಬರ್ತಾನ ಮುಟ್ಟ. ಹೆಂಗಾರ ಮಾಡಿ ಕರ್ಕೊಂಡು ನಡಿ, ಹೆಂಗಾರ ಮಾಡಿ ಕರ್ಕೊಂಡು ನಡಿ, ಬರ್ತೀನಿ ಇಲ್ಲಿಂದ ನಾ ಬಿಟ್ಟ. ಏ ಅಷ್ಟರೊಳಗ ಗಂಧ ರಾಕ್ಷಿ ಬಂದಿತ್ತು ಮಾಡುತ್ತೆ ಬಾರ ಪಟ್ಟ. ಅಷ್ಟರೊಳಗ ಗಂಧ ರಾಶಿ ಬಂದಿತ್ತು ಮಾಡುತ್ತೆ ಬಾರ ಪಟ್ಟ. ರಾಕ್ಷಿನ ನೋಡಿ ಉಂಡಾಡು ಪದ್ಮಗ ಬಂದಿತ್ತು ಕೇಳಿ ಸಿಟ್ಟ. ಮರವಿಗೆ ಹಾಕಿ ರಾಕ್ಷಿನ ಹೊಡೆದ ಉತ್ತರ ಉತ್ತರ ಕೊಟ್ಟ. ಏ ರಾಕ್ಷಿನ ಹೊಡೆದ ಚುಮಲೆಯ ಪಡೆದ ಹೊಡೆದ ತುಲೆಯ ಪಡೆದ ಹಿಡ್ದನ ಅಕ್ಕಿ ಪಟ್ಟ. ಏ ಕುರಿಯ ಹಟ್ಟಿಗೆ ಬಂದು ಕುರಿಯ ಹಟ್ಟಿಗೆ ಬಂದು ಗುರುವಿನ ಎದುರಿಗೆ ತಾಳಿ ಕಟ್ಟದ ಟಮೋಟ. ಕುರಿಯ ಹಟ್ಟಿಗೆ ಬಂದು ಗುರುವಿನ ಎದುರಿಗೆ ತಾಳಿ ಕಟ್ಟದ ಟಮೋಟ.
ಕಷ್ಟ.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀನಿ ಸಿದ್ಧರು ಮಾಡಿದ ಆಟ. ಕಲಬುರಗಿ ಜಿಲ್ಲಾದಾಗ ಅಫಜಲ್ಪುರ ಊರ ಐತಪುರ ಬಾಬುಸಿದ್ದ ಮುತ್ಯ ತೋರ್ಯಾನು ಸತ್ಯ, ಗುಡಿ ಮುತ್ಯ ತೋರ್ಯಾನು ಸತ್ಯ, ಮಂಡಿ ಮ್ಯಾಲ ಹಸ್ತ ಇಟ್ಟ. ಶಿವನಿಗೆ ಶಿವರಾಯನ ಕವನ ಕೇಳಿ ಜನ ಕರ್ಷರ ಬಂಡಾರ ಕೊಟ್ಟ. ಶಿವನಿಗೆ ಶಿವರಾಯನ ಕವನ ಕೇಳಿ ಜನ ಕರ್ಷರ ಬಂಡಾರ ಕೊಟ್ಟ.
ಕಷ್ಟ. ಹರಿದರೆ ನಾನು ಕಷ್ಟ. ಕಷ್ಟ ಬಲಜರದ ಗುಟ್ಟ ಕೇಳದರ ನಿಮ್ಮ ಕಷ್ಟ.